ಅಯ್ಯ ಅಗಳಲ್ಲ ಪ್ರದೀಪ, ನೀನು ಯೂನಿಫಾರ್ಮ್ ಇಕ್ಕೆ ಬಂದಿದೀಯಾ? ನಿಮ್ಮನೆಗೂ ಹೊಲ್ಸಿದ್ರೆ ಅಲ್ಲನ? ಆಗ ನೋಡ್, ನಾನು ಈ ಕೇಳಿದೀನಿ. ಹಾ ಲೋ ಮಂಜ, ನಿಂತ್ಕೊಂಡ್ ಮಾತಾಡಿವಿಂತೆ, ಬಾ ಹೋಗೋಣ ಸ್ಕೂಲ್ಗೆ, ಇವಾಗಲೇ ಲೇಟ್ ಆಗೈತೆ. ಹಾ, ಪಿ ಟಿ ಮೇಸ್ಟ್ರು ಹೊರಗಡೆ ನಿಂತ್ಕೊಂಡಿರ್ತಾರೆ. ಮೊದಲನೇ ದಿನ ಲೇಟಾಗಿ ಬೈದ್ರ ಅಂತನ ಬೈತಾರ್ ಕಣಲೇ, ಬಾ ಹೋಗೋಣ. ಅಗ್ಗಳ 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 ಹೊರಟ್ವಲ್ಲಪ್ಪ ಎರಡು ಓರಿ ಕರ್ಗಳು ಸ್ಕೂಲ್ಗೆ. ಹಾ ಏ ಪಾಪ, ಈ ಸ್ಕೂಲ್ಗೆ ಹೋಗ್ಬೇಕಾರೆ ಸಾದ್ರಕ್ ಪಾದ್ರಕ್ ಕೈ ಇಕ್ಕಿರ, ರೋಡ್ನಾಗೆ ಹೋಗ್ಬೇಕು, ರೋಡ್ನಾಗೆ ಬರ್ಬೇಕು. ಹಾ, ನೀವ್ ತಿರ್ಗ ಆಮೇಲೆ ತರ್ಲೆ ಆಟ್ಗಳನ್ನ ಆಡ್ಕೊಂಡು ಅತ್ಲು ಇತ್ಲು ಓದಿರ ಹೆಂಗ? ಭಯವಾಗ ಹೋಗ್ಬರ್ಬೇಕು. ಹಾ, ನಾವೇನ್ ಸಾದ್ರಕ್ ಪಾದ್ರಕ್ ಹೋಗಲ್ಲ ಹೇಳಜ್ಜಿ. ಹ್ಮ್, ನಾವು ಸ್ಕೂಲ್ಗೆ ಹೋಗೋದು. ಹ್ಮ್ ಅಜ್ಜಿ, ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಬರೀ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀರಾ. ಥೂ, ಕಂಜೂಸ್ ಕಣಜ್ಜಿ ನೀನಂತೂನು. ಹ್ಮ್ ಪಾಪ ಮಂಜಣ್ಣ, ಸಾಕು ಹೋಗಪ್ಪ, ಇವಾಗ ಇಪ್ಪತ್ತು ರೂಪಾಯಿ ಇಕ್ಕೊಂಡು ಹೋಗು, ನಾಳೆಗೆ ಇನ್ನೊಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ. ಒಂದೇ ದಿನ ಕೊಟ್ರೆ ಎಲ್ಲನ ಖರ್ಚು ಮಾಡ್ಕೊಂಬತ್ತೀಯ ನೀನು. ಹ್ಮ್, ತಿರುಗ್ ನಾಳೆ ಕೊಡ್ತಕ್ಕು ಕಮ್ಚ ಅಂತಾನ ಇನ್ನು ಉಳಿದಿದ್ನ ನಾಳೆ ಕೊಡ್ತೀನಿ. ಹೋಗು ಹೋಗು, ಒತ್ತಕೈತ್ ಹೋಗ್ರಿ ಸ್ಕೂಲ್ಗಿನ. ಸರಿ ಆತ್ ಹೇಳು ಅಜ್ಜಿ, ಬರೋಣ ಅಜ್ಜಿ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಬಾಯ್ ಕಣಜ್ಜಿ, ಬಾಯ್ ಬಾಯ್. ಹ್ಞೂ ಕಣಪ್ಪ, ಹುಷಾರಾಗ ಹೋಗ್ಬರಿ. ಬಾಯ್ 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 ಬಾಯ್. ಹ್ಞೂ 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 ಸರ್ಕಣಜ್ಜಿ ಆತು. ಹ್ಞೂ ಹ್ಞೂ ಸರ್ಕಣಪ್ಪ ಆತು, ಹೋಗ್ಬಾ. ನೀನು ಸ್ಕೂಲಿಂದನ ಬರೋ ಒಟ್ಟಕ್ಕೆ ಕಡ್ಲೆಕಾಯಿ ಹುರ್ದಿಕ್ಕಿರ್ತೀನಿ, ಬಂದು ತಿಂಬಿ ಅಂತ ಹೋಗಪ್ಪ. ಹ್ಞೂ, ಈ ಹುಡುಗರು ಸ್ಕೂಲ್ಗೆ ಹೋಗ್ಬಿಟ್ರೆ ಮನೆಲ್ಲ ಬಿಂಜೋ ಅಂತೈತಿ. ಈಸ್ ದಿನ ರಜಿತ್ತು, ಹೊರಕಿಂದ ಒಳಿಕೆ, ಒಳಕಿಂದ ಹೊರಗೆ ನಸ್ತಿಟ್ಕೆ ಮಾಡ್ಕೊಂಡು ಓಡಾಡೋದು ಹುಡುಗ ಇವತ್ತಿಂದ ಸ್ಕೂಲ್ಗೆ ಹೋಗ್ತೈತಿ. ಇನ್ ಮನೆ ಬಿಕೋಂತೈತಿ ಹಂಗೇನ. ಹಾ, ನಾನು ಒಬ್ಳೆ ಕುಕೊಂಡು ನೊಣ ಹೊಡಿಬೇಕು ಹೆಂಗಯ್ಯ? ಬರೋದು, ತೀಟ್ಕೆ ಮಾಡೋದು, ನಂತ ಬೈಯಿಸ್ಕೊಂಬೋದು ಒಯ್ಯಿಸ್ಕೊಂಬೋದು ಮಾಡೋನು. ಈಗ ಸ್ಕೂಲ್ಗೂ ಹೋದ. ಈ ಈಸ್ ದಿನ ಇರೋ ತಕನ ಬೈತಿದ್ದೆ, ಇವಾಗ ಸ್ಕೂಲ್ಗೆ ಹೋದ್ರೆ ಮನೆಲ್ಲ ಒಂಥರ ಖಾಲಿ ಖಾಲಿ ಅನ್ನಿಸ್ತೈತಿ. ಹ್ಮ್ ಏನೇ ಹುಡುಗ ಈ ಸ್ಕೂಲ್ಗೆ ಹೋದ್ನೆ? ಹ್ಞೂ ಹ್ಞೂ ಓತ್ ಇವಾಗ. ನೀನ್ ಅಲ್ಲೆಲ್ಲ ನಡ್ಕೊಂಡ್ ಬರ್ಬೇಕಾರೆ ಓತ್ ಇವಾಗ. ಎಲೆ ರಾತ್ರಿ ತಾತ, ನನಗೊಂದು ಇಪ್ಪತ್ತು ರೂಪಾಯಿ ದುಡ್ಡು ಬೇಕು ಕಣ್ತಾತ, ಯಾತ ತಗೋಬೇಕು ಜಾಮೆಟ್ರಿ ಬಾಕ್ಸು ಯಾತ ತಗೋಬೇಕು, ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತಾತ ಅಂತ ಕೇಳಿದ್ದ. ನಂತ ರಾತ್ರಿ ಇರ್ಲಿಲ್ಲ. ಈ ಕೊಡೋಣ ಅಂತನ ತೋರ ಬರೋ ಓಟದ ಗಾಲೆ ಹುಡುಗ ಸ್ಕೂಲ್ಗೆ ಹೋಯವನೆ ಅಂದಲ್ಲೇ. ಹಾ ಬಿಡ ತೋರೆ ಆತ, ನಾಳೆಗಿಳಿಗೆ ಕೊಡ್ತೀನಿ. ಓಹೋ, ಕಳ್ಳನ ಮಗ ನಿಂತಗೂ ದುಡ್ಡು ಕೇಳಿದ್ನೇನು? ನಂತಗ ಇಪ್ಪತ್ತು ರೂಪಾಯಿ ಇಸ್ಕೊಳಯವನಿ. ಸುಮ್ಕಿರು, ನಾಳೆಗ್ ಕೊಡ್ಬೇಡ, ನಾಡದ್ ಕೊಡು. ಹಾ, ದಿನ ದುಡ್ಡು ಕೊಟ್ರೆ ಹುಡುಗರು ಅಸ್ಕೆಟ್ ಹೋಕ್ಕವೆ ಅಂಗಡಿ ಸಾಲಿಗೆ ಬಿದ್ದು. ಹೆಂಗ? ನಾಳೆ ಕೊಡಕ್ ಹೋಗ್ಬೇಡ, ಇನ್ನೊಂದ್ ಎರಡು ದಿನ ಬಿಟ್ಟು ಕೊಡು. ಇರೋದು ಎಲ್ಲ ಖರ್ಚು ಮಾಡ್ಕೊಂತಾನೆ. ಏನೋ ಒಂದೇ ಸಲ ಕೊಟ್ಬಿಟ್ರೆ ಒಂದೇ ದಿನಕ್ಕೆಲ್ಲ ಖರ್ಚು ಮಾಡ್ಕೊಂಬರ್ತಾನೆ. ಹಾ, ನಾಳೆ ಕೊಡ್ಬೇಡ, ನಾಡ್ದು ಕೊಡು. ಹಾ ಹ್ಞೂ ಸರಿ ಆತು. ಅಡ್ಗೆ ಮಾಡಿದ್ರೆ ಹೊಟ್ಟೆ ಸುರಿತಾ ಐತಿ. ಯಾ ಹುಡು ಸ್ಕೂಲ್ಗೆ ಹೋದ್ನಲ್ವೇ, ಅದಕ್ಕೆ ಸುಶೀಲಮ್ಮ ಅತ್ತೆ ಇವತ್ತು ಟೊಮೆಟೊ ಬಾತ್ ಮಾಡ್ತೀನಿ ಕಣತ್ತೆ, ರಪ್ನಾಕೈತೆ, ಆ ಹುಡುಗನ್ ಬೇರೆ ಸ್ಕೂಲಿಗೆ ಕಳಿಸ್ಬೇಕು, ಆ ಮುದ್ದೆ ಗಿದ್ದೆ ಮಾಡ್ಕೊಂಡ್ ಕುಕೊಂಡ್ರೆ ಒತ್ತಾಕೈತಿ ಅಂದು ಟೊಮೆಟೊ ಬಾತ್ ಮಾಡ್ಯವಳೆ. ಆ ಬಾರಜ್ಜ, ಹಾಕ್ಕೊಂಡ್ ಕೊಡ್ತೀನಿ ತಿನ್ರಿ ಅಂತ ಬಾ. ಥೋ, ಅದ್ ಯಾತ್ ಮಾಡ್ತಿರೋ ಅಮ್ಮ ಇವೆಲ್ಲನ? ಹಾ, ಟೊಮೆಟೊ ಬಾತ್ ಅಂತೆ, ಹಾ ಆ ಬಾತ್ ಅಂತೆ, ಮೆಂತ್ಯ ಬಾತ್ ಅಂತೆ, ಚಿತ್ರಾನ್ನ ಅಂತೆ, ಅವಲಕ್ಕಿ ಅಂತೆ, ಇಡ್ಲಿ ಅಂತೆ. ಥೋ, ನನಗ ಅವ್ನ್ ತಿಂದ್ರೆ ಆ, ಎದೆಲ್ಲ ಉರಿಗೈತ್ ಕಣೆ. ಆ, ಮಧ್ಯಾಹ್ನ ದೊಡ್ಡದ್ ಹೊಟ್ಟೆ ಸೀದೈತೆ, ಆ, ಕಣ್ಣು ಬಾಯಿ ಬಿಡಂಗ ಆಕೈತಿ. ಅಲ್ಲ ಕಣೆ, ಒಂದ್ ಮೂರ್ಕ್ ಮುದ್ದೆ ಮಾಡಕ್ಕಾಗಲ್ವೇ? ಹುಡುಗ ಹುಡುಗ ಒಂದಿಟ್ಟು ಮಾಡ್ಕೊಂಡ್ ಕೊಟ್ಟಿದ್ ನಾನೇನ್ ಬೇಡ ಅಂಬಲ್ಲ. ನಮ್ಗೆ ಗಂಡಸ್ರುಗಳಿಗೆ ಒಂದಿಟ ಮುದ್ದೆ ಮಾಡಿಕ್ಬೇಕಮ್ಮ. ಆ ಮಧ್ಯಾಹ್ನಕ್ಕೆ ಹೊಟ್ಟೆ ಸೀತೈತೆ, ಆ, ಏನ್ ಮಾಡೋಣ ಆಮೇಲೆ? ಆ, ಏನ್ ತಿಂಡಿ ತಿಂಡಿ ಅಂತೀರೋ, ಅವ್ನ್ ತಿನ್ಬಾರ್ದು ಕಣೆ ಜಾಸ್ತಿನೋ. ಹಾ, ಎಣ್ಣೆ ಪದಾರ್ಥಗಳನ್ನ ಜಾಸ್ತಿ ತಿನ್ಬಾರ್ದು. ಮುದ್ದೆ ಮಾಡ್ಬಿಟ್ಟು ಯಾತನ ಸಾರ್ ಮಾಡಿರೆ ಈಗಳಮ್ಮ ಒಂದು ಒಂದ್ ಮುದ್ದೆ ಒಂದ್ ಇಟ್ಟು ಉಂಡ್ಬಿಟ್ರೆ ಬೈಗಾಗ ತಕನ ಅಳ್ಳಾಡಲ್ಲಿನ್ನ. ತಿರ್ಗಾ ರಾತ್ರಿ ಏಳು ಏಳುವರೆ ತಕನ ನಮ್ಗೇನು ಹೊಟ್ಟೆ ಹಸಿಯಲ್ಲ. ಮಧ್ಯಾಹ್ನದಾಗೆಲ್ಲ ನಾವು ಒಂದಿಟ್ಟು ಕಾಫಿ ಕುಡಿದ್ಬಿಟ್ಟು ಒಂದು ಬೀಡಿ ಸೇದ್ಬಿಟ್ರೆ ಅವತ್ತಿನ ದಿನ ಕಳಿತೈತಿ. ನೀವ್ ಯಾತಿ ತಿಂಡಿ ಮಾಡ್ಕೊಂಡ್ ಕುಕೊಂತೀವಿ, ಆ ಬಾತ್ ಮಾಡ್ತೀನಿ ಈ ಬಾತ್ ಮಾಡ್ತೀನಿ ಅಂತನ. ಥ, ಹೊರ ಮತ್ತೆ ಏನ್ ಹೆಂಗಸ್ರುಗಳ ನೀವು? ಯಲ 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 ಗಂಡಸೆ, ಹೆಂಗ ಕಾಲಕ್ ಸರಿಯಾಗಿ ಮಾಡಿಕ್ತಾರ ಕಣಪ್ಪ. ಆ ಆ, ಹೆಂಗ ಉಂಡ್ಬಿಟ್ಟು ಸುಮ್ನಿರೋಣ ಅಂಬಲ್ಲ. ಆ ಕಡೆ ಈ ಕಡೆ ಮಾಡೋದ್ ನೋಡಿದ್ದೆ ಗಂಡಸ್ರುಗಳಿಗೆ ನ್ಯಾಯವಾಗಿ ಕೋಳೆ ಇಕ್ಕಲ್ಲ. ಹಾ, ಅವರೇ ಇಕ್ಕೋಬೇಕು, ಅಡಿಗೆ ಮನೆಗೆ ಹೋಗಿ ಇಕ್ಕೊಂಡು ಉಣ್ಬೇಕು. ಏಸಟೆ ನಾವು ನಮ್ಮ ಅಜ್ಜ ನಮ್ಮ ಮಗ ಅಂತ ನಾವು ಏನ್ ಮಾಡ್ತೀವಿ ಅಂದ್ರೆ ಮಂತಕ್ ಬತ್ತ ಬಿಸಿ ಬಿಸಿದ ಅಡಿಗೆ ಮಾಡಿಕ್ತಿವಿ ನೋಡು, ಅದಕ್ಕೆ ನಿನ್ ತಿಕ್ ಮ್ಯಾಕ್ ಹೋಯೈತಿ. ಹ್ಮ್, ಆ ಸೆಲರು ಈ ಸೆಲರು ನೋಡಂದ್ರ ಒಟ್ಟು ಹೆಂಗೆ ತಂಗ್ಳದ್ ಇಕ್ತಾರೆ. ಎರಡ್ ಮೂರ್ ದಿನದ ಸಾರ್ನ ಕುದಿ ಹಚ್ಚಿ ಇಕ್ತಾರೆ. ಅವರು ತಿಕ್ಕ ಮುಚ್ಕೊಂಡು ಉಂಡೋಗ್ತಾರ ಸುಮ್ನೆ. ನೀವು ಹಂಗಲ್ಲ ನಮ್ಮನೆ ಗಂಡಸ್ರುಗಳು. ಓಹೋ, ಬಿಸಿ ಬಿಸಿಯದ್ ಬಿಸಿ ಬಿಸಿಯದ್ ಆಗ್ಬೇಕು. ಆದ್ರೂ ಬಿಸಿಯದ್ ಮಾಡಿಕ್ಕಿರುನು ನಿಮ್ಗೆ ಒಂದ್ರ ಒಟ್ಟು ದೌಲತ್ಗಳು. ಹ್ಮ್, ಏನ್ ಮಾಡಕ್ಕಾಗಲ್ಲ ಹಂಗೇನ. ನೋಡ ನೋಡ ಇವಳು ಮಾತ್ ನೋಡ ಹೆಂಗ್ ಮಾತಾಡ್ತಾಳ ಹಂಗೇನ? ಹಾ, ಆಕ ಆ ಸೆಲರ್ ಈ ಸೆಲರ್ ಹೆಂಗಸ್ರು ಹಂಗೆ ಹಿಂಗೆ ಮಾಡ್ತಾರೆ ಅಂತಂದ್ರೆ ನೀನು ಮಾಡೆ ಹಂಗೆ ಮಾಡಿ ನೀನು. ಅವ್ರನ್ನ ಹೆಂಗಸ್ರು ಅಂಬಲ್ಲ, ಗಂಡು ಬೇರೆಯವರು ಅಂತಾರೆ. ಹಾ, ಹೆಂಗಸ್ರು ಹೆಂಗಿರ್ಬೇಕು ಹಂಗಿರ್ಬೇಕು, ಗಂಡಸ್ರು ಹೆಂಗೆ ಇರ್ಬೇಕು ಹಂಗಿರ್ಬೇಕು. ಹೆಂಗಸ್ರು ಬದುಕಿಂದೇನು ಹೇಳು? ಹಾ, ಮನೆ ಕೆಲಸ ಮಾಡ್ಕೊಂಡು ಆ ಗಂಡ ಮಕ್ಳಿಗೆ ಅಡುಗೆ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ಇಕ್ಕೊಂಡು ಬಟ್ಟೆ ಪಟ್ಟೆ ಕುಕ್ಕೊಂಡು ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಂಡು ಇರ್ಬೇಕು ಹೆಂಗಸ್ರುಗಳು. ಹೊಲ ಹೊಲದ ಬದುಕು ಮಾಡ್ಕೊಂಡು. ಆ ಅವಳ್ಯಾರ ಮಾಡಿಳಂತೆ ಎರಡು ಮೂರು ದಿನದ ಸಾರ ಇವಳು ಮಾಡ್ತಾಳಂತೆ. ಹಾ, ಸುಮ್ಮ ಕುಕ್ಕಳಜ್ಜ, ಇಂಥ ಕತೆ ಪುರಾಣ ಒಡಿ ಅಂತ ಅಂದ್ರೆ ಗಂತಗಳು ನೋಡಿದ್ಯ. ಹಾ ಬಾ ಇಕ್ತೀನಿ ಉಂಡು ಎಮ್ಮೆಗೊಡ್ಡ ಹೊಡ್ಕೊಂಡು ಹೊಲ್ತಕ್ ಹೋಗಿವಿಂತಿ. ನೀನ್ ಬಿಟ್ರು ಮಾತ್ನ ಏನಿಲ್ಲ, ಆ ರಾಜಕಾರಣಿಗಳು ಮಾತಾಡ್ದಂಗ ಮಾತಾಡ್ತೀಯ. ಬಾರಾಜ ಬಾರಾಜ ಉಂತ ಉಂಬಿ ತಿಕ್ಕೊಂಡ್ ಕೊಡ್ತೀನಿ. ನೋಡಿರೇನ್ರಿ ಹೆಂಗುಸ್ರುಗಳು ಹೆಂಗ್ ಮಾತಾಡ್ತಾರ ನೋಡಿರೆ? ಅಬ್ಬಾಬಾಬ, ಗಂಡಸ್ರು ಬಾಯಿ ಬಡ್ದು ಬಿಡ್ತಾರ ಕಣ್ರಿ. ಹಾ, ಗಂಡಸ್ರಿಗೆ ಮಾತಾಡಕ್ಕೆ ಬಿಡಲ್ಲ, ಅದಕ್ಕೆ ಅವ್ರನ್ನ ಮಾತೆಯರು ಅಂತಾರೆ. ಹಾ, ಯಾತ ಒಂದು ಡಿಕ್ಕಿ ದುಂಡ್ಕೊಂಡು ಹೋಗಿ ಇನ್ನೇನ್ ಮಾಡಕ್ಕಾಕೈತಿ? ವಯಸ್ಸಾದ್ಮೇಲೆ ಏನ್ ಮಾಡಿಕ್ತಾರ ಅದನ್ನ ಉಣ್ಬೇಕು.
ಏನ್ಲ ಸೀನಪ್ಪ ಇವತ್ತು ಬದುಕು? ಹಾ, ಏನನ ಕೆಲ್ಸ ಐತೆ ಅನ್ಲ? ಕೆಲ್ಸಕ್ಕೆ ಅನ್ರಿ ಗೌಡ್ರೆ, ಮೈ ತುಂಬ ಕೆಲ್ಸನೇ ಐತಿ. ಹಾ, ಇವತ್ತು ಅದೇ ಒಂದಿಟ್ಟು ನಾಗೇಶಪ್ಪರು ಅಡಿಕೆ ಗಿಡ ಇಕ್ತೀವಿ, ದಾಯ ಹಿಂಗುಡಿಸ್ಕೊಡು ಅಂತ ಹೇಳಿದ್ರು. ಹೋಗ್ಬೇಕು ಗೌಡ್ರೆ ಅಲ್ಲಿಗೆ. ಒಂದ್ ಮುದ್ದೆ ಅಂತ ಕಣ ದಾಯ ಹಿಂಗುಡಿಸ್ಕೊಟ್ಟು ಬರ್ಬೇಕು, ಅಡಿಕೆ ಗಿಡ ಇಕ್ತಾರಂತೆ. ಹೋಗ್ ಹೋಗ್ತೀನಿ. ಯಾಕೆ ಗೌಡ್ರೆ, ನಿಮ್ದೇನ ಕೆಲ್ಸ ಐತೆ ಮಾಡ ಅಂತದು? ಹಂಗಾರೆ ನಾಗೇಶ ಅಡಿಕೆ ಗಿಡ ಇಕ್ತಾನೇನು? ಹ್ಞೂ ಸರಿನಪ್ಪ, ಒಳ್ಳೇದಾಗ್ಲಿ. ಅಲ್ಲ, ನನ್ನ ಒಂದೆರಡು ಕಾಯಿ ಕಂಡ್ಲ, ಕಾಯಿ ಕಿತ್ಕೊಡ್ಬೇಕಾಯ್ತು, ಆ, ಬತ್ತೀಯೇನೋ ಅಂತ ಕೇಳೋಣ ಅಂತ ಮಾಡಿನಪ್ಪ. ಏನ್ ನಾಳೆಗಿಳಿಕನ ಸಿಗ್ತೀಯನ್ಲ ಸೀನಪ್ಪ? ಏ ಗೌಡ್ರೆ, ಇದೇನು ನಾಳೆಗೆ ಸಿಗ್ತೀಯಲ್ಲ ಶೀನಪ್ಪ ಅಂತ ಕೇಳ್ತಿದ್ರ? ಬರ್ತೀನಿ ಗೌಡ್ರೆ, ನಾಳೆಗೆ ಒಂದ್ ಕೆಲಸ ಮಾಡೋಣ. ರೋಟಿ ಎಲ್ಲ ಐತಲ್ಲ ನಿಮ್ದೇನ, ಎದ್ದ ದಾಸ್ಕೆಲ್ಲ ಎದ್ದು ಮಕ್ಕೆ ಬಂದ್ಬಿಡ್ತೀನಿ. ಬಿಸಿಲಾದ್ರೆ ತಿರು ಕಾಯಿ ಕೀಳಕ್ಕಾಗಲ್ಲ, ಮ್ಯಾಕ್ ನೋಡಕ್ಕಾಗಲ್ಲ, ಬಿಸಿಲು ಕಣ್ಗೆ ಹೊಡಿತಾ ಇದ್ದೆ. ನಾಳೆಗೆ ಎದೆ ದಾಸ್ಕೆಲೆ ಬಂದ್ಬಿಡ್ತೀನಿ ಬಿಡ್ರಿ. ಒಂದ್ ಹನ್ನೆರಡು ಒಂದ್ ಗಂಟೆ ಹೊಡೋದು ಎಲ್ಲ ಕಾಯಿಗಳನ್ನ ಕಿತ್ಬಿಟ್ಟು ಬೆಂಚಸ್ ಅಂತ ಹಾಕಿ ಬಿಡೋಣ. ಹಾ, ಹೆಂಗ ಬರ್ತೀನಿ ನಾಳೆಗೆ. ಎಲೆ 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 ಅನ್ನೋಡ್ಲಾ ಅನ್ನೋಡ್ಲಾ, ಅಬ್ಬಬ್ಬ, ಎರಡು ಬೀಚ್ ದೋರಿಗಳು ಹೆಂಗ್ ಬರ್ತಾ ಇದಾವ ನೋಡು ಸ್ಕೂಲ್ಗೆ ಹೋಗಕ್ಕೆ. ನೋಡ್ಲಾ, ನಿನ್ ಮಗ ಬತ್ತಿರೋದ್ ನೋಡ್ಲಾ ಹೆಂಗ್ ಬರ್ತಾ ಇದ್ದಾನೆ. Oh my dear son Manju, are you going to school? This is your first day right now. Oh my God, these two guys are wearing same cloth, this call uniform. ಆ ಏನಪ್ಪ ಮಂಜಣ್ಣ, ಸ್ಕೂಲ್ ಹೊಂಟಿದ್ದೀನಪ್ಪ ಇವತ್ತು? ಭಗವಂತ ಒಳ್ಳೇದು ಮಾಡಲಿ. All the best, all the best, ಒಳ್ಳೇದಾಗಲಿ. ಫಸ್ಟ್ನೇ ದಿನ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ, ಖುಷಿ ಖುಷಿಯಾಗಿ ಹೋಗ್ಬೇಕು. Be happy, no B P, ಬಿಂದಾಸ ಇರಬೇಕು. ಹೆಂಗ ಮಕ್ಕಳು ಓದೋ ಕಡೆ ಗಮನ ಕೊಡಬೇಕು. ಏಯ್ ಮಂಜಣ್ಣ, ನೀನು ಚಂದಕ್ಕೆ ಓದ್ತೀಯ ಅಂಬೋದು ಗೊತ್ತು. I know you good ಓದ್ತೀಯ.
ಯಪ್ಪ, ಸ್ಕೂಲ್ಗೆ ಹೋಗಿ ಬರ್ತೀನಿ ಮತ್ತೀಗ. ಗೌಡ್ರೆ, ನಾವು ಸ್ಕೂಲ್ಗೆ ಹೋಗಿ ಬರ್ತೀವಿ.
ಒಳ್ಳೇದಾಗ್ಲಿ ಕಣ್ರಪ್ಪ, ಒಳ್ಳೇದಾಗ್ಲಿ, ಹೋಗಿ ಬರ್ರೋ, ಬೈವಾಗ ಹೋಗಿ ಬರ್ರಿ. ಹಾ, ಚಂದಾಕ್ ಓದ್ಬೇಕು, ನಮ್ಮೂರಿಗೆ ಹೆಸರು ಉಳಿಸ್ಬೇಕು ನೀವು, ನಮ್ಮೂರಿನ ಹೆಸ್ರ ಹೆಂಗ ಚೆನ್ನಾಗಿ ಓದ್ಬೇಕು. ಪ್ರದೀಪ, ಮಂಜ, ಚೆನ್ನಾಗಿ ಓದ್ರಪ್ಪ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ನಾನು ಸ್ಕೂಲ್ ಕಡೆಗೆ ಬಂದು ಮೇಷ್ಟ್ರನ್ನ ವಿಚಾರಿಸ್ಕೊಂತೀನಿ ಒಂದ್ಸಲಿನ. ಎಲ್ಲಾರನು ಮೇಷ್ಟ್ರುಗಳಿಗೊಂದು ಮೀಟಿಂಗ್ ಮಾಡಿಸಿ, ಹಾ, ಪೇರೆಂಟ್ಸ್ ಮೀಟಿಂಗ್ ಮಾಡಿಸಿ ಬಿಡ್ತೀನಿ ಎಲ್ಲನ. ಆ, ಎಲ್ಲ ತಂದೆ ತಾಯಿಗಳ್ನು ಕರ್ಸಿ ಅವ್ರ ಮಕ್ಳುಗಳಿಗೆ ಏನೇನು ಕಷ್ಟಗಳು ಇದಾವೆ, ಹಾ, ಸ್ಕೂ ಸ್ಕೂಲಾಗ ಏನು ಕಷ್ಟಗಳು ಇದಾವೆ, ಮನೆಗೆ ಏನು ಕಷ್ಟಗಳು ಇದಾವೆ ಎಲ್ಲ ವಿಚಾರಿಸ್ಕೊಂಬಿಟ್ಟು ಒಂದು ಮೀಟಿಂಗ್ ಮಾಡೋದು ನಡೀರಿ. ಈ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸ್ಕೂಲ್ ಸ್ಟಾರ್ಟ್ ಆದಾಗ್ಲೇನ ಮಾಡ್ಬೇಕು ಒಂದು ಮೀಟಿಂಗ. ಮೇಷ್ಟ್ರುಗಳಿಗೂ ಹುಡುಗರಿಗೂ ತಂದೆ ತಾಯಿಗಳನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡೋದು ನಡೀರಿ.
ಹ್ಞೂ ಹ್ಞೂ ಸರಿ ಗೌಡ್ರೆ, ಆತ್ ಮಾಡಿವಂತಿ. ಯಪ್ಪ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ಶೀನಣ್ಣಯ್ಯ, ಶೀನಣ್ಣಯ್ಯ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ ಗೌಡ್ರೆ, ಬಾಯ್ ಬಾಯ್.
ಏನ್ಲ ಸೀನಪ್ಪ, ನಾನು ಹೇಳಿದ್ ಸರಿನೇನ್ಲ? ಸ್ಕೂಲ್ಗಳು ಶುರುವಾಕವಲ್ಲ, ಅವಾಗ ಎಲ್ಲನ ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೇಕಣ್ಣ ಒಂದ. ಹಾಂ, ಈ ಎಸ್ ಡಿ ಎಮ್ ಸೇರು ಎಲ್ಲಾರನ್ನೂ ಸೇರಿಸ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಮಾಡಬೇಕು. ಯಾಕಂದರೆ ಸ್ಕೂಲ್ಗಳಿಗೆ ಕೆಲವಕ್ಕೆ ಸುಣ್ಣ ಬಣ್ಣನೇ ಹೊಡೆದಿರಲ್ಲ, ಮಳೆ ಬಂದರೂ ಸೋರ್ತಿರ್ತವೆ, ಹಾಂ, ಬೆಂಚ್ ಇರಲ್ಲ, ಕುರ್ಚಿ ಇರಲ್ಲ, ಇವನ್ನೆಲ್ಲ ಹಾಕಿಸ್ಬೇಕಣ್ಣ. ಹಾಂ, ಅವಾಗಲೇ ಹುಡುಗರು ಚಂದ ಕೂತ್ಕೊಂಡು ಓದ್ಕೊಂಬೋದು. ಇಲ್ಲ ಅಂದರೆ ಆಡ್ದ ಆಟ ಓಡಿದ್ಲಾಗೆ ಮೇಷ್ಟ್ರದೊಂದು ಕಡೆ ಗಮನ, ಹುಡುಗರ್ದೊಂದು ಕಡೆ ಗಮನ ಮಂಗೆ ಆಕೈತಿ. ಗೋಡೆಗಳಿಗೆಲ್ಲ ಚಂದಾಗಿ ಬಣ್ಣ ಹೊಡ್ಸಿ ಚಿತ್ರ ಗಿತ್ರ ಬಿಡಿಸಿರೆ ಮಕ್ಕಳು ನೋಡ್ಕೊಂಡು ಚಂದಾಗಿ ಕಲಿತವೆ. ಏ ನಮ್ದಪ್ಪ ಸ್ಕೂಲು, ನಾನು ನಾಳೆ ಸ್ಕೂಲ್ಗೆ ಹೋಗ್ಬೇಕು ಅಂತಾನ ಸ್ಕೂಲ್ಗೆ ಹೋಗಕ್ಕೆ ಮನ್ಸು ಬರ್ತೈತೆ ಹುಡುಗರಿಗೆ. ಅದೊಂದು ಬಿಟ್ಟು ಹಳೇ ಸ್ಕೂಲ್ ಕಾಣಂಗೆ ಕಾಣ್ರೆ ಏ ಬಿಡಪ್ಪ ಅದು ಯಾವನ್ ಹೋಗ್ತಾನೆ ಅಮ್ಮಂಗೆ ಹುಡುಗರ್ಗೆ ಆಕೈತಿ. ಅದಕ್ಕೆ ಯಾವತ್ತು ಮಕ್ಕಳು ಓದ್ತಾವಲ್ಲ ಜಾಗ ಅದು ಸುಂದರವಾಗಿರ್ಬೇಕಣಲಿ. ಹ್ಞೂ, ಚಂದ ಹಾಕಿದ್ದಾಗ ಮಕ್ಳಿಗೆ ಓದೋಕ್ಕೆ ಮನ್ಸು ಬರ್ತೈತಿ.
ಕರೆಕ್ಟ್ ಗೌಡ್ರೆ, ನೀವು ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಐತಿ. ಸ್ಕೂಲ್ಗಳು ಮೊದಲು ರಿಪೇರಿ ಆಗ್ಬೇಕು. ಸರ್ಕಾರಿ ಕನ್ನಡ ಸರ್ಕಾರಿ ಶಾಲೆಗಳು ಚೆಂದಾಗಿರ್ಬೇಕು, ಉಳಿಬೇಕು, ಬೆಳಿಬೇಕು. ಹಾಂ, ಮಕ್ಕಳು ಸ್ಕೂಲಿಗೆ ಬರಲ್ಲ, ಮಕ್ಕಳು ಸ್ಕೂಲಿಗೆ ಬರಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತವೆ, ಕಾರ್ಮೆಂಟ್ಗೆ ಹೋಗ್ತವೆ ಅಂತನ ಎಲ್ಲರೂ ಬಾಯ್ ಬಾಯ್ ಬಡ್ಕೊಂತಾರೆ. ಪ್ರೈವೇಟ್ ಸ್ಕೂಲ್ ಯಾಕೆ ಹೋಗ್ತವೆ ಮಕ್ಕಳು ಎಂಬುದನ್ನ ತಿಳ್ಕೊಬೇಕು. ಹಂಗಾರೆ ಪ್ರೈವೇಟ್ ಸ್ಕೂಲ್ನವ್ರು ಇನ್ನೇನು ಮಾಡ್ತಾರಪ್ಪ? ಹಾಂ, ಅಲ್ಲ ಗೌರ್ಮೆಂಟು ಸ್ಕೂಲ್ನಾಗ ಮಾಡಲು ಇನ್ನೇನು ಮಾಡ್ತಾರೆ ಎಂಬುದು ನಾವು ತಿಳ್ಕೊಬೇಕು ಮೊದಲು. ಅವ್ರೇನು ಪ್ರೈವೇಟ್ ಸ್ಕೂಲ್ನವರು ಚಂದಕ್ಕೆ ಹಾಂ ಯೂನಿಫಾರ್ಮ್ ಕೊಡ್ತಾರೆ, ಏನು ಹೇಳ್ರಿ ಯೂನಿಫಾರ್ಮ್ ಕೊಡ್ತಾರೆ, ಚಂದಕ್ಕಿರೋ ಬೆಂಚ್ಗೂ ಕುರ್ಚಿಗೂ ಎಲ್ಲ ಹಾಕ್ತಾರೆ, ಪುಸ್ತಕಗಳನ್ನು ಕರ ಕೊಡ್ತಾರೆ, ಸ್ಕೂಲ್ ವ್ಯಾನ್ ಬರ್ತೈತೆ ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ, ಇವೆಲ್ಲ ಮಾಡ್ತಾರೆ, ಇಂಗ್ಲೀಷ್ನಾಗ ಮಾತಾಡಿಸ್ತಾರೆ. ಇದೆಲ್ಲ ಫೆಸಿಲಿಟಿನೂ ನಮ್ಮ ಸರ್ಕಾರಿ ಸ್ಕೂಲ್ಗಳಾಗ ಇದ್ಬಿಟ್ರೆ ಎಲ್ಲ ಮಕ್ಕಳು ಇಲ್ಲೇ ಓದ್ತಾರೆ ಗೌಡ್ರೆ. ಹಾಂ, ಅಶಿಷ್ಟಿಷ್ಟೊಂದು ಫೀಸ್ ಕೊಟ್ಟು ಹಾಂ ಕಾರ್ಮೆಂಟಿಗೆ ಕಳ್ಸೋ ಬದಲು ನಮ್ಮ ಸರ್ಕಾರಿ ಶಾಲೆಗಳು ಗೌರ್ಮೆಂಟ್ ಸ್ಕೂಲಿಗೆ ಕಳ್ಸಿರೆ ಹೆಂಗಿರ್ತೈತೆ ಹೇಳ್ರಿ ಗೌಡ್ರೆ. ಅಲ್ಲ, ಇದ್ರ ಬಗ್ಗೆ ಸರ್ಕಾರ ಗಮನ ತಗಬೇಕು. ಹಾಂ, ಚಂದಕ್ಕೆ ಮಕ್ಕಳು ಓದಬೇಕು, ನಮ್ಮ ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕು, ಬೆಳಿಬೇಕು.
ಉಕಂಡ್ಲ ಸೀನಪ್ಪ, ಈ ಸರ್ಕಾರದಾಗ ಯಾವ ಯಾತ್ಯಾತ ಅನುದಾನಗಳು ಬರ್ತಾವ ಕಣೋ ಸ್ಕೂಲ್ಗಳಿಗೆ, ಅನುದಾನಗಳು ಬರ್ತಾನೆ ಇರ್ತವೆ. ಬಿಸಿ ಊಟ ಕೊಡ್ತಾರೆ, ಆ ಹಾಲು ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಅದೇ ಕಡಲೆ ಬೀಜದ ಮಿಠಾಯಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಆ ಪುಕ್ಸಟೆ ಪುಸ್ತಕ ಕೊಡ್ತಾರೆ. ಇವೆಲ್ಲ ಕೊಟ್ರು ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹುಡುಗರು ಬರಲ್ಲ ಅಂತ ಅಂದರೆ ಏ ಯೋಚನೆ ಮಾಡ್ಬೇಕಾದ್ದೆ ಕಣಲ್ಲಿ. ಈಗ ಹಿಂಗೆ ಆಗ್ಬಿಟ್ರೆ ಹೋಗ್ತಾ ಹೋಗ್ತಾ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚಿಬಿಡ್ತಾರೆ. ಹಾಂ, ಮಕ್ಳುಗಳ್ನ ಗೌರ್ಮೆಂಟ್ ಸ್ಕೂಲ್ ಕಡೆಗೆ ಬರೋಂಗೆ ಮಾಡ್ಕೋಬೇಕು ಸರ್ಕಾರದವರು. ಇಲ್ಲ ಅಂದ್ಬಿಟ್ರೆ ಎಲ್ಲನ ಪ್ರೈವೇಟ್ ಸ್ಕೂಲು, ಕಾರ್ಮೆಂಟು ಕಾರ್ಮೆಂಟು ಅಂತ ಹೋಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲೆಲ್ಲ ಮುಚ್ಚಂಗೆ ಆಕೈತ್ ಕಣ್ಲಿ. ಮುಚ್ಚಬೇಡ್ದು ಗೌಡ್ರೆ, ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ಚಬೇಡ್ದು. ಎಲ್ಲ ಪ್ರೈವೇಟು ಕಾರ್ಮೆಂಟು ಅಂತಂದ್ರೆ ಬಡವರೆಲ್ಲ ಮಕ್ಕಳು ಹೆಂಗ್ ಓದ್ತಾರೆ ಗೌಡ್ರೆ? ಬಡವ್ರ ಮಕ್ಳು ಹೆಂಗ್ ಓದಕ್ ಆಗ್ತೈತಿ? ಅದಕ್ಕೆ ಪ್ರೈವೇಟ್ ಸ್ಕೂಲಾಗ ಏನು ಫೆಸಿಲಿಟಿ ಕೊಟ್ಟವರು ಗೌರ್ಮೆಂಟ್ ಸ್ಕೂಲಾಗ ಅದೇ ಫೆಸಿಲಿಟಿ ಕೊಟ್ರೆ ಎಲ್ಲ ಮಕ್ಳು ಈ ಕಡೆಗೆ ಬರ್ತಾರೆ. ಅರ್ಥ ಆಯ್ತಾ ಗೌಡ್ರೆ? ದೊಡ್ಡ ಮಟ್ಟದಾಗ ಇದು ಚರ್ಚೆ ಆಗೋಬೇಕಷ್ಟೇ. ನಿಜ ಕಳ್ಳೆ ಸೀನಪ್ಪ, ನೀನು ಹೇಳಿದ್ದು ನೂರಕ್ಕೆ ನೂರು ನಿಜ.